ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ವಿಡಿಯೋ ಬಂದು ನನ್ನ ಡಿಲಿವರಿ ವ್ಲಾಗ್. ಸೊ ನಂದು ನಾರ್ಮಲ್ ಡಿಲಿವರಿ ಆಯಿತಾ, C section ಆಯಿತಾ, ಸೊ ಎಲ್ಲದನ್ನೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಹೋಪ್ ಯಾರಿಗಾದ್ರೂ ಒಬ್ರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅಷ್ಟೇ. ಸೊ ಫಸ್ಟ್ಲಿ ನನ್ನ ಪಾಪು ವೆಯ್ಟ್ ಎಷ್ಟಿತ್ತು, ಸೊ ಏನಾದರೂ ಕಾಂಪ್ಲಿಕೇಶನ್ಸ್ ಇತ್ತಾ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೊದಲನೇದಾಗಿ ಮೋನಿ ಕನ್ಸೀವ್ ಆಗಿರೋದು ನನಗೆ ಗೊತ್ತಿರಲಿಲ್ಲ. ನಾನು ಏನಂತಾರೆ, ನನಗೆ ಐಡಿಯಾ ಇರಲಿಲ್ಲ. ನಾನು ಆವಾಗ ಒಂದು ಬಿಸ್ನೆಸ್ ರನ್ ಮಾಡ್ತಾಯಿದ್ದೆ. ಸೊ ಆವಾಗ ಅಂಗಡಿ ಎಲ್ಲ ಕ್ಲೋಸ್ ಮಾಡಬೇಕು, ಸೊ ಬೇಡ ಬೇಕು ಅನ್ನೋ ಈ ಥರ ಒಂದು ಕನ್ಫ್ಯೂಷನಲ್ಲೇ ನಾನು ಇದ್ದಿದ್ದು. ಓಕೆ, ಏನು ಮಾಡೋದು ಅಂತ ಹೀಗೆ ಡೌಟಲ್ಲಿದ್ದಾಗ then ಎಲ್ಲರೂ ಸಪೋರ್ಟ್ ಮಾಡಿದ್ರು. ನನ್ನ ಫ್ಯಾಮಿಲಿ ಆಗಿರ್ಬೋದು, ಇವ್ರ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಹೇಳಿದ್ರು ಇಲ್ಲ ಒಂದು ಪಾಪು ಆಗಿಬಿಡಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಸೊ ಅದಕ್ಕೋಸ್ಕರ ಸರಿ ಆಯಿತು ಅಂತ ನಾನು ಕೂಡ ಒಪ್ಕೊಂಡೆ. ನಾನು ಅಲ್ಲಿ ಅಂಗಡೀಲಿ ಬೆಳಗ್ಗೆ ಎದ್ದು ನಾನು ಅಲ್ಲಿ ಹೋಗ್ಬೇಕಾಗಿತ್ತು. ಮತ್ತು ನನಗೆ ಸಿಕ್ಕಾಬಟ್ಟೆ ವಾಮಿಟಿಂಗ್ ಸೆನ್ಸೇಷನ್ ಇತ್ತು. ಯಾವಾಗಲೂ ಅಪ್ ಟು ಒಂದು 4 to 5 months ತನಕನೂ ನಾನು ವಾಮಿಟ್ ಮಾಡಿದ್ದೀನಿ. ಏನಾದರೂ ತಿಂದರೆ ನನಗೆ ಆಗ್ತಾನೇ ಇರಲಿಲ್ಲ. ಕಂಪಲ್ಸರಿ ನಾನು ಅದನ್ನು ತೆಗಿಲೇಬೇಕು, ತೆಗಿಯೋ ತನಕ ನಂಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಸೊ ಈ ಥರ ಆಗ್ತಾಯಿತ್ತು. ಅದರಿಂದ ನಾನು ಏನು ಮಾಡ್ತಿದ್ದೆ, ಸ್ವಲ್ಪ ನಾನು ಬ್ಯುಸಿ ಇರ್ತಾಯಿದ್ದೆ. ಬೆಳಗ್ಗೆ ಎದ್ದು ಅಲ್ಲಿ ಶಾಪು ಹೋಗಬೇಕು, ಯಾಕಂದರೆ ಆಲ್ಮೋಸ್ಟ್ ಈಗ ನಾನು ಕ್ಲೋಸ್ ಮಾಡಿದ್ರೆ ಲಾಸ್ ಆಗುತ್ತೆ. ಸೊ ಏನೇನೆಲ್ಲ ಐಟಮ್ಸ್ ಇದೆ ಅದನ್ನೆಲ್ಲದನ್ನೂ ಕ್ಲಿಯರ್ ಮಾಡಿಬಿಡೋಣ ಅನ್ನೋ ಒಂದು ಥಾಟಲ್ಲಿ ನಾನು ಅಲ್ಲೂ ಹೋಗ್ತಾ ಇದ್ದೆ. ಸೊ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಲಿಟ್ರಲಿ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ. ಜಾಸ್ತಿ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೆ, ತುಂಬ ಅನ್ನ, ಸ್ವಲ್ಪ ಕಮ್ಮಿ ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೋತಾ ಇದ್ದಿದ್ದು. ಹೆಲ್ತಿ ಫುಡ್ ಸ್ವಲ್ಪ ಕಮ್ಮಿ ಇತ್ತು. ಎಲ್ಲ ಹೋಟೆಲ್ಲು ಈ ಥರ ಏನಾದರೂ ಒಟ್ನಲ್ಲಿ ಹೊಟ್ಟೆ ತುಂಬಬೇಕು ಅಂತ ಏನೋ ಒಂದು ತಿಂದ್ಕೊಂಡು ಈ ಥರ ಮಾಡ್ತಾಯಿದ್ದೆ. ಅದರಿಂದ ಏನಾಯಿತು, ಮೋನಿ ವೆಯ್ಟ್ ಬಂದು ತುಂಬ ಕಮ್ಮಿ ಇತ್ತು. 2.5 kg ಇದ್ಲು ಅವಳು ಹುಟ್ಟಿದಾಗ. ನನಗೆ ಪಾಪು ತುಂಬ ಸಣ್ಣ ಇರೋದ್ರಿಂದ ಆಲ್ರೆಡಿ ಫಸ್ಟು ನನಗೊಂದು ಅಬೋರ್ಷನ್ ಆಗಿತ್ತು. ಅದು ನಾರ್ಮಲ್ ಡೆಲಿವರಿ ಥರನೇ ಅದನ್ನ ಪಾಪುನ ಆಚೆ ತೆಗೆದಿದ್ರು. ಸೊ ಇದು ಕೂಡ ನಾರ್ಮಲ್ಲೇ ಆಗುತ್ತೆ, ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇರಲಿಲ್ಲ. ಈ ಮಗುಗೆ ಕತ್ತಿಗೆ ಕಳ್ಳು ಬಂಡ್ಲಿ ಸುತ್ಕೊಳ್ಳೋದು, ಇಲ್ಲ ಮಗು ತಿರುಗಿರಲ್ಲ, ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಇರುತ್ತಲ್ಲ, ಆ ಥರ ನನಗೆ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇರಲಿಲ್ಲ. ಸೊ ನಾರ್ಮಲ್ಲೇ ಆಗುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನನಗೆ 9 ಮಂತ್ಸ್ ಕೂಡ ಕಂಪ್ಲೀಟ್ ಆಯಿತು. ಅವ್ರು ಕೊಟ್ಟಿದ್ದ ಡೇಟ್ ಬಂದು ನವೆಂಬರ್ 2nd 10th ಒಳಗಡೆ ಆಗುತ್ತೆ ಅಂತ.
ಬಟ್ ಸಂತೋಷ ಫ್ಯಾಮಿಲಿಯವರು ಇನ್ನೂ ಆಗಿಲ್ಲ, ಯಾಕೆ ಇಷ್ಟು ದಿನ ಆದರೂ ಆಗಿಲ್ವಲ್ಲ, ಒಂದ್ಸಲ ಚೆಕಪ್ ಮಾಡಿಸೋಣ ಅಂತ ಹೇಳಿ ಅವ್ರು ಮತ್ತೆ ನನ್ನ ಕರ್ಕೊಂಡೋದ್ರು. ಅಕ್ಟೋಬರ್ ಅವತ್ತು ಪುನೀತ್ ರಾಜ್ಕುಮಾರ್ ಅವರು ಇವತ್ತು ತೀರೋಗಿದ್ರೆ ನೆಕ್ಸ್ಟ್ ದಿನ, ಸೊ ನೆಕ್ಸ್ಟ್ ದಿನ ಶನಿವಾರ ಹೋಗ್ತೀನಿ ನಾನು. ಶನಿವಾರ ಹೋಗಿ ಹಾಸ್ಪಿಟಲಲ್ಲಿ ಡಾಕ್ಟ್ರನ್ನ ತೋರಿಸಿದಾಗ ಅವರೇನಂದರು, ಇಲ್ಲ ನೀನು ಆಲ್ರೆಡಿ ಲೇಬರಲ್ಲಿ ಇದೆಯಾ ಅಂತ. ಬಟ್ ನನಗೆ ಒಂದೇ ಒಂದು ಚೂರು ನನಗೆ ಪೇಯ್ನೇ ಬಂದಿಲ್ಲ, ನನಗೆ ಲೇಬರ್ ಪೇಯ್ನೇ ಬಂದಿಲ್ಲ. ನನಗೆ ಶಾಕ್ ಆಗ್ತಾಯಿದೆ, ಹೌದಾ, ಮತ್ತು ನನಗೆ ನೋವೇ ಬರ್ತಾ ಇಲ್ವಲ್ಲ, ಏನು ಗೊತ್ತೇ ಆಗಲ್ವಾ ಹಾಗಾದರೆ ನನಗೆ ಅಂತ ಅಂದ್ಕೊಂಡೆ. ಇಲ್ಲ, ನಿನಗೆ ಇವತ್ತು ನೈಟ್ ಅಷ್ಟೊತ್ತಿಗೆ ಪೇಯ್ನ್ ಬಂದ್ಬಿಡುತ್ತೆ, ನೀನು ಅಡ್ಮಿಟ್ ಆಗಿಬಿಡು ಅಂತ ಹೇಳಿದ್ರು. ಈ ನಮ್ಮ ಮನೆ ಇಲ್ಲೇ ಪಕ್ಕದಲ್ಲೇ ಇರೋದು, ಏನಾದರೂ ಆದರೆ ನಾವು ಬರ್ತೀವಿ ಅಂದರೂ ಕೂಡ ನಮ್ಮ ಅತ್ತೆ ಮಾವ ಎಲ್ಲ ಬೇಡ, ರಿಸ್ಕ್ ತೊಗೊಳ್ಳೋದೇ ಬೇಡ, ನೀನು ಇಲ್ಲೇ ಸ್ಟೇ ಆಗು ಅಂತ ಹೇಳಿ ನಾನು ಹಂಗೆ ಚೆಕಪ್ಗೆ ಹೋಗಿದ್ನಲ್ಲ ಹಾಗೆ ನನ್ನ ಅಡ್ಮಿಟ್ ಮಾಡಿಬಿಟ್ರು. Then ಆವಾಗ ಕೋವಿಡ್ ಎಲ್ಲ ಇದ್ರಿಂದ ಅದೆಲ್ಲ ಟೆಸ್ಟ್ ಎಲ್ಲ ಮಾಡಿ ಅದ್ರದ್ದು ರಿಪೋರ್ಟ್ ಎಲ್ಲ ಬರಬೇಕು, ಅದಾದಮೇಲೆ ನಮ್ಮನ್ನ ಲೇಬರ್ ರೂಮ್ಗೆ ಶಿಫ್ಟ್ ಮಾಡೋದು, ಈ ಥರ ಎಲ್ಲ ಪ್ರಾಸೆಸ್ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ಅಲ್ಲಿರೋ ಅಕ್ಕಪಕ್ಕ ಪೇಷಂಟ್ಸ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಏನಂದರು, ಜೀರಿಗೆ ನೀರು ಕುಡಿದ್ರೆ ನೋವು ಬರುತ್ತೆ, ಬೇಗ ಆಗುತ್ತೆ ಅಂತ. ಸೊ ನಮ್ಮತ್ತೆ ಅದನ್ನು ಕೂಡ ಕಾಯಿಸಿ ಎಲ್ಲ ತೊಗೊಂಬಂದು ಕೊಟ್ಟರು. ಏನು ಕುಡಿದ್ರು ನನಗೆ ಪೇಯ್ನ್ ಅನ್ನೋದು ಬರಲೇ ಇಲ್ಲ. ಸೊ ಸ್ಯಾಟರ್ಡೆ ಕಂಪ್ಲೀಟ್ ನೈಟ್ ಎಲ್ಲ ಆಯಿತು, ನನಗೇನು ಪೇಯ್ನೇ ಬಂದಿಲ್ಲ. Sunday morning, Sunday duty doctors ಬೇರೆ ಅವ್ರಿಗೆ ಜೂನಿಯರ್ ಡಾಕ್ಟರ್ಸ್ ಇರ್ತಾರಲ್ಲ ಅವ್ರಿಗೆ ಹೇಳಿಬಿಟ್ಟು ಅವ್ರು ಹೋಗಿದ್ದರು. ಸೊ ಸಂಡೇ ಬಂದುಬಿಟ್ಟು ನನಗೆ ಪೇಯ್ನ್ ಬಂದಿಲ್ಲ. ಸೊ ನನ್ನ ಕರೆದು ಎಲ್ಲ ಚೆಕ್ ಎಲ್ಲ ಮಾಡಿ, ಪಾಪದ್ದು ಹಾರ್ಟ್ ಬೀಟ್ ಎಲ್ಲ ಚೆಕ್ ಎಲ್ಲ ಮಾಡಿ ನನಗೊಂದು ಟ್ಯಾಬ್ಲೆಟ್ ಏನೋ ಕೊಟ್ಟರು. ಆ ಟ್ಯಾಬ್ಲೆಟ್ ತೊಗೊಂಡೆ. ತೊಗೊಂಬಿಟ್ಟಾದ್ಮೇಲೆ ಮತ್ತೆ ನನ್ನ ಚೆಕ್ ಮಾಡಿಸಿದ್ರು. ಪಾಪದ್ದು ಹಾರ್ಟ್ ಬೀಟ್ ತುಂಬಾ ವೇರಿಯೇಷನ್ಸ್ ಇತ್ತು, ಸಿಕ್ಕಾಪಟ್ಟೆ ವೇರಿಯೇಷನ್ ಇತ್ತು. ಸೊ ಅವರು ನನಗೆ ಆಕ್ಸಿಜನ್ನೆಲ್ಲ ಹಾಕ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಇವರು, ನಾನು ನಾರ್ಮಲಾಗೇ ಇದ್ದೀನಲ್ಲ, ನನಗೇನು ಅನ್ನಿಸ್ತಾ ಇಲ್ಲ, ನಂಗೆ ನೋವು ಬರ್ತಾ ಇಲ್ಲ, ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ. ಸೊ ಅದನ್ನೇ ಮಾಡಿದ್ರು. ಸುಮಾರು 1 ಅವರು ನನಗೆ ಅದು ಆಕ್ಸಿಜನ್ ಮಾಸ್ಕ್ ಹಾಕಿ ಮತ್ತು ಹೊಟ್ಟೆ ಹತ್ರ ಅದನ್ನು ಪಾಪುದು ಹಾರ್ಟ್ ಬೀಟ್ ಚೆಕ್ ಮಾಡೋದು ಒಂದು ಮಿಷಿನ್ ಏನೋ ಸಮಥಿಂಗ್ ಅದನ್ನ ಇಕ್ಕಿರ್ತಾರೆ, ಅದನ್ನು ಹಿಡ್ಕೊಂಡೇ ಮಲಗಿದ್ದೆ ನಾನು. ಲೈಕ್ ಅವರು ಅದನ್ನು ಗ್ರಾಫ್ ಏನು ಬರ್ತಾಯಿತ್ತು ಅದನ್ನು ಅವರು ಫೋಟೋ ಹೊಡೆದು ಫೋಟೋ ಹೊಡೆದು ಡಾಕ್ಟರ್ಗೆ ಕಳಿಸ್ತಾನೇ ಇದ್ದರು. ಆಮೇಲೆ ಇಲ್ಲ ಇನ್ನು ಆಗ್ತಾ ಇಲ್ಲ ಅಂತ ಹೇಳಿ ನನಗೆ ನೀರು ಕೂಡ ಅವರು ಹೊಡೆದ್ಬಿಟ್ರು. ಅದೆಲ್ಲ ಇಷ್ಟಿಷ್ಟು ದೊಡ್ಡ ದೊಡ್ಡ ವೆಪನ್ಸ್ ಎಲ್ಲ ತಗೊಂಡು ನೀರು ಕೂಡ ಅವರು ಬ್ರೇಕ್ ಮಾಡಿ ಎಲ್ಲ ಗಲೀಜೆಲ್ಲ ಪಾಪು ಒಳಗಡೆ ಗಲೀಜು ಮಾಡ್ಕೊಂಡಿದೆ ಅಂತ ಹೇಳಿ ಅದನ್ನು ಕೂಡ ಅವರು ರಿಮೂವ್ ಮಾಡಿದ್ರು. ಓಕೆ, ಇನ್ನೇನು ರಿಮೂವ್ ಆಯ್ತಲ್ಲ, ನಾರ್ಮಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಾದಮೇಲೆ ತುಂಬಾ ವೇರಿಯೇಷನ್ ಆಗೋಯ್ತು. ಮೋನಿ ಪ್ರಾಬ್ಲಿ ಗಾಬರಿ ಆಗಿಬಿಟ್ಲು ಅನಿಸುತ್ತೆ ಹೊಟ್ಟೆ ಒಳಗೆ. ಸೊ ಇಮ್ಮಿಡಿಯೇಟ್ ಆಪ್ರೇಷನ್ ಅಂತ ಹೇಳಿ ನನ್ನನ್ನು ಆಪ್ರೇಷನ್ ರೂಮ್ಗೆ ಶಿಫ್ಟ್ ಮಾಡಿದ್ರು. ತುಂಬ ಕಮ್ಮಿ ಇದ್ಲಲ್ಲ, ಜಸ್ಟ್ 2.5 ಅಷ್ಟೇ, ಆರಾಮಾಗಿ ಇಷ್ಟೇ ಇಷ್ಟು ಪುಟಾಣಿದ್ದಾಳೆ. ಸೊ ಆರಾಮಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಂದು ಸಿಸೇರಿಯನ್ ಆಗೋಯ್ತು. ಸಿಕ್ಕಾಪಟ್ಟೆ ನನಗೆ ಬೇಜಾರು, ಅಯ್ಯೋ ನಂದು ಆಪ್ರೇಷನ್ ಆಗೋಯ್ತೆ, ನಾನು ಮತ್ತೆ ಮೊದಲಿನ ಥರ ನಾನು ಇರೋಕ್ಕಾಗಲ್ಲ, ಈ ಬೆಟ್ಟ ಅದು ಇದೆಲ್ಲ ಹತ್ತಕ್ಕಾಗಲ್ವೇನೋ ಅಂತ ಆ ಥರ ಒಂದು ಥಾಟ್ ಇರುತ್ತೆ. ಇದು ಆಪ್ರೇಷನ್ ಆಗೋದ್ರೆ ಮತ್ತೆ ಮೊದಲಿನ ಥರ ನಾವು ಇರೋಕ್ಕಾಗಲ್ಲ, ಭಾರ ಎತ್ತಕ್ಕಾಗಲ್ಲ, ಆ ಥರ ಎಲ್ಲ ಇರುತ್ತೆ. ಆ್ಯಕ್ಚುಲಿ ಹೌದು, ಅಪ್ ಟು 160 to 60% ಆದ್ರೂ ನಾವು ವೀಕ್ ಆಗಿಬಿಟ್ಟಿರ್ತೀವಿ, ಮೊದಲಿನಷ್ಟು ಎನರ್ಜಿ ಇರಲ್ಲ ಸ್ವಲ್ಪ. ಆದರೆ ಅದು ನಾವು ಎಕ್ಸಸೈಸ್ ಅದು ಇದು ಮಾಡ್ತಾ ನಾವು ರಿಕವರಿ ಮಾಡ್ಕೋಬೋದು, that is not a problem. ಎಷ್ಟೋ ಜನ ಎಷ್ಟೊಂದು ಸರ್ಜರಿ ಮಾಡಿಸ್ಕೊಂಡಿದ್ದಾರೆ, ಇದು ಜಸ್ಟ್ ನಾರ್ಮಲ್ ಒಂದಲ್ವಾ, it's okay. But ನಮಗೇನು ಬೇಕಾಗಿತ್ತು, ಎಂಡ್ ಆಫ್ the day ಮಗು ಆರೋಗ್ಯವಾಗಿ ಆಚೆ ಬರಬೇಕು, ಅಷ್ಟೇ ಬೇಕಾಗಿದ್ದಿದ್ದು. ಇಷ್ಟೆಲ್ಲ ಕಷ್ಟಪಟ್ಟು ಏನೋ ಒಂದು ಹೆಚ್ಚು ಕಮ್ಮಿ ಆಗಿ ಏನೋ ಒಂದು ಆಗಿಬಿಟ್ರೆ ಬೇಜಾರಲ್ವ. ಸೊ ಅದಕ್ಕೋಸ್ಕರ ಮಗು ಆಚೆ ಬಂದರೆ ಸಾಕು ಅನ್ನೋ ಥರನೇ ಆಗೋಯ್ತು. ನಮ್ಮಮ್ಮ, ಸಂತೋಷು ಎಲ್ಲರೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಟ್ರು. ಏನು ನಾರ್ಮಲ್ ಆಗುತ್ತೆ ಅಂದಿದ್ರು, ಈಗೇನು ಇಮಿಡಿಯೇಟ್ ಸೈನ್ ಎಲ್ಲ ಕೇಳ್ತಾ ಇದ್ದಾರೆ, ಏನು ಅವರು ಡಿಸ್ಕಸ್ ಮಾಡೋಕ್ಕೂ ಟೈಮ್ ಇಲ್ಲ ಅಂತೆ ಡಾಕ್ಟರ್ಸ್ಗೆ. ಇಲ್ಲ ನೀವು ಇಮಿಡಿಯೇಟ್ ಸೈನ್ ಮಾಡಿ, ನಾವು ಬಂದು ಆಮೇಲೆ ಮಾತಾಡ್ತೀವಿ, ಇವಾಗ ನೀವು ಸೈನ್ ಮಾಡಿ ಸೈನ್ ಮಾಡಿ ಅಂತೇಳಿ 5 ನಿಮಿಷದಲ್ಲಿ ನನ್ನ ಕರ್ಕೊಂಡು ಹೋಗ್ಬಿಟ್ರು ಆಪ್ರೇಷನ್ ಥಿಯೇಟ್ರಿಗೆ. ಅಲ್ಲಿ ಆಪ್ರೇಷನ್ ಮಾಡಿದ್ರು. ಅಯ್ಯೋ ನಮಗೆ ರೆಡಿ ಮಾಡ್ಕೊಳ್ಳೋಕ್ಕೂ ನೀವು ಟೈಮ್ ಕೊಡ್ತಾ ಇಲ್ಲ ಅಂತ. ಸೊ ಅವಾಗ ಸ್ವಲ್ಪ ನನಗೆ ಗಾಬರಿ ಆಯಿತು, ಪ್ರಾಬ್ಲಿ ಮಗುಗೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತಾ ಏನು, ಇವರು ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಏನಾಯಿತು ಏನು ಅಂತ. Then ನಮಗೆ ಕಣ್ಣಿಗೆಲ್ಲ ಕಟ್ಬಿಡ್ತಾರೆ, ಯಾಕಂದರೆ ಆ ಲೈಟ್ ಏನಿರುತ್ತೆ ಮೇಲೆ, ಆ ಲೈಟಲ್ಲಿ ನಮಗೆ ರಿಫ್ಲೆಕ್ಷನ್ ಕಾಣಿಸುತ್ತೆ, ನಮಗೆ ಕಟ್ ಮಾಡೋದೆಲ್ಲ ಅಲ್ಲಿ ಮೇಲೆ ಕಾಣಿಸುತ್ತಲ್ಲ. ಸೊ ನೋಡಬಾರ್ದು ಅಂತ ಅಂದ್ಕೊಂಡ್ರು ಏನೋ ಏನು ಮಾಡ್ತಿದ್ದಾರೆ ನೋಡೋಣ ಅಂತ ನೋಡ್ಬಿಡ್ತೀವಲ್ಲ, ಸೊ ಅದಕ್ಕೋಸ್ಕರ ನಮಗೆ ಕಟ್ಬಿಡ್ತಾರೆ. ಅದು ಕಟ್ಟಿ ಅನಸ್ತೇಷಿಯಾ ಎಲ್ಲ ಕೊಟ್ಟು then start ಮಾಡಿದ್ರು ಆಪ್ರೇಷನ್ನು. ಆಪ್ರೇಷನ್ ಮಾಡಿ ಪಾಪುನೆಲ್ಲ ತೆಗೆದ್ರು. ಪಾಪುನ ತೆಗೆದ ಮೇಲೂ ಒಂದು ಸ್ವಲ್ಪ ಹೊತ್ತು ನನಗೆ ಅಳು ಕೇಳಿಸ್ಲೇ ಇಲ್ಲ. ನನಗೆ ಗಾಬರಿ ಆಗ್ತಾಯಿತ್ತು, ಯಾಕೆ ಇಷ್ಟೊತ್ತಾದರೂ ಪಾಪು ಅಳ್ತಾ ಇಲ್ಲ ಅಂತ. Then finally Moni ಅತ್ಲು. Then ನನಗೆ ಸಿಕ್ಕಾಪಟ್ಟೆ ರಿಲೀವ್ ಆಗೋಯ್ತು. ಓಕೆ, ಯಾವುದಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಒಂದು ಪಾಪು ಆದರೆ ಆರೋಗ್ಯವಾಗಿ ಅವಳು ಆಚೆ ಬಂದರೆ ಸಾಕು ಅನ್ನೋ ಥರ ಆಯಿತು. Then ಮೋನಿನ ತೋರಿಸಿದ್ರು, ನೀವೇ ನೋಡಿ ಯಾವ ಪಾಪು ಅಂತ. ಸೊ ನೋಡಿದಾಗ ಹೆಣ್ಮಗು, ಪರವಾಗಿಲ್ಲ, ನನಗೆ ಖುಷಿ ಇತ್ತು. ನನಗೆ ಫಸ್ಟ್ನೇ ಪಾಪು ಹೆಣ್ಣಾದರೂ ಓಕೆ ಗಂಡಾದರೂ ಓಕೆ ಅಂತಲೇ ಇದ್ದಿದ್ದು. ಬಟ್ ಸಂತೋಷ್ಗೆ ಒಂದು ಅವ್ರು ಫಿಕ್ಸ್ ಆಗಿಬಿಟ್ಟಿದ್ರು, ನಂಗೆ ಫಸ್ಟ್ನೇದು ಹೆಣ್ಮಗುನೇ ಬೇಕು ಅಂತ. ಅವರಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗಿದ್ರು. ಸೊ ಅದೆಲ್ಲ ಆಗಿ ಪ್ರೊಸೀಜರ್ ಆದಮೇಲೆ ಮೋನಿ ನನ್ನ ಕೈಗೆ ಬಂದಳು. ಬಟ್ ಅಂಡರ್ ವೆಯ್ಟ್ ಇದ್ದಾಳೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ, ಫೀಡ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಇನ್ನೊಂದು ಏನು ಪ್ರಾಬ್ಲಮ್ಮು ಅಂದರೆ, ಸಿಸೇರಿಯನ್ ಸಿ ಸೆಕ್ಷನ್ ಆಗಿರೋ ಮಕ್ಕಳು ತುಂಬ ಮಕ್ಕಳು ನಾರ್ಮಲಾಗಿ ಎದೆ ಹಾಲು ಕುಡಿಯೋದೇ ಇಲ್ಲ. ಅವ್ರಿಗೆ ಸಿರಿಂಜಿಂದ ಕುಡಿಸ್ಬೇಕು, ಏನೇನೋ ಫಜೀತಿಗಳು ಬೀಳಬೇಕು. ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ಅವಳು ಬ್ರೆಸ್ಟ್ ಫೀಡಿಂಗ್ ಜರ್ನಿ ಅಂತೂ ತುಂಬಾ ಕಷ್ಟ. ಅವಳೊಂದು 6-7 ತಿಂಗಳು ಮಗು ತನಕನೂ ಅವಳು ನನ್ನ ಹತ್ರ ಡೈರೆಕ್ಟಾಗಿ ಎದೆ ಹಾಲು ಕುಡ್ದೇ ಇಲ್ಲ. ಎಷ್ಟೋ ತಿಂಗಳು ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟಿದ್ದೀನಿ. ಸೊ ನಾನು ಹೇಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇದಿಷ್ಟು ನನ್ನ ಡೆಲಿವರಿ ವ್ಲಾಗ್. ಬಟ್ ಫೈನಲಿ ತುಂಬ ಖುಷಿಯಾಗಿರೋ ಅಂಥ ವ್ಲಾಗ್, ಯಾಕಂದರೆ ನನ್ನ ಮಗಳು ಹುಟ್ಟಿದ್ಲಲ್ಲ. ಸೊ ಸಿಕ್ಕಾಪಟ್ಟೆ ಖುಷಿಯಾಗಿರೋ ಅಂಥ ದಿನ ಕೂಡ ಅದು ಅವತ್ತೇ. That is Sunday. Sunday ಅವಳು ಮಧ್ಯಾಹ್ನ ಅಷ್ಟೊತ್ತಿಗೆ ಅವಳು ಹುಟ್ಟಿದ್ಲು.